ಹಾಯ್, ನಮ್ಮ ಅಡುಗೆ ರೆಸಿಪಿಯನ್ನು ನೋಡ್ತಿರೋರು ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಕ್ಯಾರೆಟ್ ಚಟ್ನಿಯನ್ನು ಹೇಗೆ ಮಾಡೋದು ನೋಡೋಣ. ಸಿಂಪಲ್ಲಾಗಿ ಕ್ಯಾರೆಟ್ ಚಟ್ನಿ ಮಾಡೋದನ್ನು ನೋಡೋಣ. ಕ್ಯಾರೆಟ್ಗಳನ್ನು ನಮಗೆ ಬೇಕಾದಷ್ಟು ಕ್ಯಾರೆಟ್ಗಳನ್ನು ತುರಿದಿಟ್ಕೊಳ್ಳೋಣ. ಈ ಥರ ಒಂದು ಹೆಚ್ಚು ಮನೆಯಲ್ಲಿ ಕ್ಯಾರೆಟನ್ನು ಈ ಥರ ತುರಿದು ತೆಗೆದಿಡಬೇಕು. ಈಗ ಕ್ಯಾರೆಟ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲನ ತೆಗೆದಿಟ್ಕೊಳ್ಳೋಣ. ಈಗ ಒಲೆ ಹಚ್ಚಿ ಒಲೆಯ ಮೇಲೆ ಒಂದು ಪಾತ್ರೆಯನ್ನು ಇಡಬೇಕು. ಆ ಪಾತ್ರೆಗೆ ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಸಾಸಿವೆ ಸಿಡಿದ ನಂತರ ಜೀರಿಗೆಯನ್ನು ಹಾಕಬೇಕು. ಈಗ ಬೆಳ್ಳುಳ್ಳಿಗಳನ್ನು ಸಿಪ್ಪೆ ತೆಗೆದು ಜಜ್ಜಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಹಾಕಬೇಕು. ಈಗ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ಖಾರ ಜಾಸ್ತಿ ತಿನ್ನೋರನ್ನು ಸ್ವಲ್ಪ ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಒಗ್ಗರಣೆಯನ್ನು ರೆಡಿ ಮಾಡಿದ್ದೀನಿ. ಈಗ ಆಗಲೇ ತುರಿದಿಟ್ಟಿರುವ ಕ್ಯಾರೆಟ್ ತುರಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬಾ ಸಿಂಪಲ್ಲಾಗಿ ಕ್ಯಾರೆಟ್ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಎಂದು ಹೇಳಿ. ಕ್ಯಾರೆಟ್ ಚಟ್ನಿ ಸವಿಯಲು ಸಿದ್ಧ.